Iran ಹಾಗೂ Israel ಅಮೆರಿಕ ನಡುವಿನ ಸಂಘರ್ಷದಲ್ಲಿ ಕದನ ವಿರಾಮ ಘೋಷಣೆಯಾಗಿದೆ. ಆದರೆ ಇದರಿಂದ ತೀವ್ರ ನಿರಾಸೆಯಾಗಿರುವ ಒಬ್ಬ ವ್ಯಕ್ತಿ Reza Pahlavi. ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ನಡೆದ ಸಂದರ್ಶನವೊಂದರಲ್ಲಿ ಇರಾನ್ನ ಕೊನೆಯ ದೊರೆ ಮೊಹಮ್ಮದ್ ರೆಜಾ ಶಾ ಅವರ ಪುತ್ರ Reza Pahlavi ಆಡಳಿತ ಬದಲಾವಣೆಯ ನಂತರ Iran ಅನ್ನ ಪ್ರಜಾಪ್ರಭುತ್ವಕ್ಕೆ ಕೊಂಡೊಯ್ಯಲು ಮಧ್ಯಂತರ ನಾಯಕನಾಗಿ ಸೇವೆ ಸಲ್ಲಿಸಲು ಸಿದ್ಧ ಅಂತ ಹೇಳಿದ್ರು. ಅವರು ಇರಾನ್ನಲ್ಲಿ ಖಾಮಿನೈ ಯುಗಾಂತ್ಯಕ್ಕೆ ಕಾತರದಿಂದ ಕಾಯ್ತಿರುವ ಆ ದೇಶದ ಮಾಜಿ ಯುವರಾಜ. ತನ್ನ ಆಡಳಿತದಲ್ಲಿ Iran ಮತ್ತೆ ಹೇಗೆಲ್ಲ ಹೊಸ ರೂಪ ಪಡೆಯಲಿದೆ ಅಂತ ಈಗಾಗಲೇ ಪ್ಲಾನ್ ಮಾಡಿಟ್ಕೊಂಡು ಅದಕ್ಕಾಗಿ ಕಾಯ್ತಿರುವ Iran ರಾಜಮನೆತನದ ಕೊನೆಯ ಕುಡಿ ಈ Reza Pahlavi. ಇರಾನ್ನ ಈಗಿನ ಪರಮೋಚ್ಚ ನಾಯಕರಿಗೆ Israel ಬಗ್ಗೆ ಅದೆಷ್ಟು ಅಸಹನೆ ಇದೆಯೋ ಅಷ್ಟೇ Israel ಬಗ್ಗೆ ಸಲುಗೆ ಇರೋರು ಈ ದೇಶಭ್ರಷ್ಟ ಯುವರಾಜ ಪಹ್ಲವಿ. ತಮ್ಮನ್ನ ಇರಾನ್ನ ಯುವರಾಜ ಅಂತಾನೆ ಕರೆದುಕೊಳ್ಳುವ ಪಹ್ಲವಿ Ayatollah Ali Khamenei ಅವರದ್ದು ಸರ್ವಾಧಿಕಾರಿ ಆಡಳಿತ, ಅದನ್ನ ಕೊನೆಗೊಳಿಸಲು ಪಾಶ್ಚಿಮಾತ್ಯ ರಾಷ್ಟ್ರಗಳು ಸಂಪೂರ್ಣ ಬೆಂಬಲ ನೀಡಬೇಕು ಅಂತ ಮನವಿ ಮಾಡಿದ್ದಾರೆ. ಇದರ ಭಾಗವಾಗಿ Iran ಆಡಳಿತದ ಭಯೋತ್ಪಾದಕ ವ್ಯವಸ್ಥೆಯನ್ನ ಕಿತ್ತೊಗೆಯಲು ಮಿಲಿಟರಿ ಕ್ರಮದ ಅಗತ್ಯವಿದೆ. Iran ಸರ್ಕಾರದ ವಿರೋಧಿ ಗುಂಪುಗಳಿಗೆ ಉತ್ತಮ ಸಂಪರ್ಕ ಸೌಲಭ್ಯಗಳನ್ನು ಒದಗಿಸೋದು ಹಾಗೂ ಬೃಹತ್ ಮುಷ್ಕರಗಳಿಗೆ ಬೆಂಬಲ ನೀಡುವುದು ಮುಖ್ಯ ಅಂತ ಅವರು ಹೇಳಿದ್ದಾರೆ. ಅಂದ್ರೆ ಇರಾನ್ನಲ್ಲಿ ಖಾಮಿನೈ ವಿರುದ್ಧ ಜನ ದಂಗೆ ಏಳೋಕೆ ಅಮೆರಿಕ ಸಹಿತ ಎಲ್ಲ ದೇಶಗಳು ಸಂಪೂರ್ಣ ಬೆಂಬಲ ನೀಡಬೇಕು ಅಂತ ಅವರು ಆಗ್ರಹಿಸುತ್ತಿದ್ದಾರೆ. ನಾವು ಹೆಮ್ಮೆಯ, ಪ್ರಾಚೀನ ಮತ್ತು ಪುಟಿದೇಳುವ ಜನ, ಇದು ನಮ್ಮ ಸಮಯ, ನಾನು ನಿಮ್ಮೊಂದಿಗೆ ಇದ್ದೇನೆ, ಬನ್ನಿ ಒಟ್ಟಾಗಿ ಈ ಹೊಸ Iran ಅನ್ನ ನಿರ್ಮಿಸೋಣ ಅಂತ ಅವರು ಕರೆ ನೀಡಿದ್ದಾರೆ. ಅರವತ್ನಾಲ್ಕು ವರ್ಷ ವಯಸ್ಸಿನ Reza Pahlavi ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಇಸ್ಲಾಮಿಕ್ ಕ್ರಾಂತಿಯ ನಂತರ ನಲವತ್ತಾರು ವರ್ಷಗಳಿಂದ ಇರಾನ್ನಿಂದ ಹೊರಗಿದ್ದಾರೆ. Iran ಮತ್ತು ವಿದೇಶಗಳಲ್ಲಿ ಅವರಿಗೆ ರಾಜಪ್ರಭುತ್ವವಾದಿಗಳ ಬೆಂಬಲ ಇದೆ ಮತ್ತು ದಶಕಗಳಿಂದಲೂ ಅವರು ಇರಾನ್ನಲ್ಲಿ ಆಡಳಿತ ಬದಲಾವಣೆಯನ್ನ ಪ್ರತಿಪಾದಿಸುತ್ತಿದ್ದಾರೆ. ಈಗ ಈ ಗುರಿಯನ್ನ ಸಾಧಿಸಲು ಅತ್ಯುತ್ತಮ ಅವಕಾಶ ಅಂತ ಅವರು ಭಾವಿಸಿದ್ದಾರೆ. ಆದರೆ ನೇಟೋ ಸಹಿತ ವಿಶ್ವ ನಾಯಕರು ಇರಾನಿನ ಜನರಿಗೆ ಬೀದಿಗಿಳಿಯಲು, ಸರ್ಕಾರದ ವಿರುದ್ಧ ಬೃಹತ್ ಮುಷ್ಕರಗಳನ್ನ ಪ್ರಾರಂಭಿಸಲು ದೃಢವಾಗಿ ಬೆಂಬಲಿಸಿಲ್ಲ ಅಂತ ಅವರು ವಿಷಾದಿಸಿದ್ದಾರೆ. ಬ್ರಿಟನ್ ಸೇರಿದಂತೆ ಯುರೋಪಿಯನ್ ರಾಷ್ಟ್ರಗಳು ಉದ್ವಿಗ್ನತೆಯನ್ನ ಕಡಿಮೆಗೊಳಿಸಲು ಮತ್ತು ಮಾತುಕತೆಗಳ ಮೇಜಿಗೆ ಮರಳೋಕೆ ಕರೆ ನೀಡಿವೆ. ಆದರೆ ಇದು ತಪ್ಪು ಅನ್ನೋದು ಪಹ್ಲವಿ ಅಭಿಪ್ರಾಯ. ಅಮೆರಿಕ ಮತ್ತು ಯುರೋಪಿಯನ್ ಶಕ್ತಿಗಳು ಖಾಮಿನೈಗೆ ಜೀವನಾಧಾರವನ್ನ ನೀಡಬಾರದು ಮತ್ತು ರಾಜತಾಂತ್ರಿಕ ಮಾತುಕತೆಗಳನ್ನ ಪುನರಾರಂಭಿಸೋದು ನಿಷ್ಪ್ರಯೋಜಕ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಖಾಮಿನೈ ಉರುಳಿದ ನಂತರ ಪದಚ್ಯುತಗೊಂಡವರನ್ನ ನ್ಯಾಯಯುತವಾಗಿ ನಡೆಸಿಕೊಳ್ಳೋದಾಗಿ ಪಹ್ಲವಿ ಭರವಸೆ ನೀಡಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಸದ್ದಾಂ ಹುಸೇನ್ ಸೋಲಿನ ನಂತರ ಇರಾಕ್ನಲ್ಲಿ ನಡೆದ ಡಿ ಬಾತಿಫಿಕೇಶನ್ ನಂತಹ ದುರಂತವನ್ನ ತಪ್ಪಿಸಲು ಮಿಲಿಟರಿ, ಅರೆಸೈನಿಕ ಪಡೆಗಳು ಮತ್ತು ನಾಗರಿಕ ಆಡಳಿತದ ಬಹುಪಾಲು ಭಾಗವನ್ನ ಭವಿಷ್ಯದ ವ್ಯವಸ್ಥೆಯಲ್ಲಿ ಸೇರಿಸಿಕೊಳ್ಳುವುದಾಗಿ ಅವರು ಹೇಳಿದ್ದಾರೆ. ಸಮಾಜಕ್ಕೆ ಬೆದರಿಕೆಯಾಗಿರದೆ ಕಾನೂನು ಸುವ್ಯವಸ್ಥೆ ಮತ್ತು ಸ್ಥಿರತೆಯ ರಕ್ಷಕರಾಗಿರೋಕೆ ಶಸ್ತ್ರಾಸ್ತ್ರಗಳನ್ನ ಹೊಂದಿರುವವರನ್ನ ಮೊದಲು ಕರೆಯೋದಾಗಿ ಅವರು ತಿಳಿಸಿದ್ದಾರೆ. ಆದರೆ ಈ ಜನರು ಈಗಲೇ ಪಕ್ಷಾಂತರ ಮಾಡುವುದು ಮುಖ್ಯ ಅಂತ ಅವರು ಒತ್ತಿ ಹೇಳಿದ್ದಾರೆ. ಹೊಸ ಸಂವಿಧಾನವನ್ನ ರಚಿಸಲು ಇರಾನಿನ ಪ್ರತಿನಿಧಿಗಳ ನಡುವೆ ಸಂವಿಧಾನ ಸಭೆ ನಡೆಸಬೇಕು ಮತ್ತು ಅದನ್ನ ಜನಮತಗಣನೆಯಲ್ಲಿ ಅನುಮೋದಿಸಬೇಕು ಅಂತ ಅವರು ಪ್ರಸ್ತಾಪಿಸಿದ್ದಾರೆ. ಇರಾನ್ನಲ್ಲಿ ಪ್ರಜಾಪ್ರಭುತ್ವವನ್ನ ಮರುಸ್ಥಾಪಿಸಲು ಅವರು ಬಯಸ್ತಾರಾ ಅಂತ ಕೇಳಿದಾಗ, ಪ್ರಜಾಪ್ರಭುತ್ವದ ಆಯ್ಕೆಗಳು ಮೇಜಿನ ಮೇಲೆ ಇರಬೇಕು, ಅದನ್ನ ನಿರ್ಧರಿಸೋದು ನಾನಲ್ಲ.
ಆದರೆ ಯಾವುದೇ ಧ್ವನಿ ಹೊರಗುಳಿಯದಂತೆ ನೋಡಿಕೊಳ್ಳೋದು ನನ್ನ ಪಾತ್ರ. ಗಣರಾಜ್ಯವಾದಿಗಳಾಗಲಿ ಅಥವಾ ರಾಜಪ್ರಭುತ್ವವಾದಿಗಳಾಗಲಿ, ಮಧ್ಯ, ಎಡ ಅಥವಾ ಬಲಪಂಥೀಯರಾಗಲಿ, ಎಲ್ಲ ಅಭಿಪ್ರಾಯಗಳಿಗೂ ತಮ್ಮ ವಾದವನ್ನ ಮಂಡಿಸಲು ಅವಕಾಶ ಸಿಗಬೇಕು ಅಂತ ಅವರು ಹೇಳಿದ್ದಾರೆ. ಇರಾನ್ನ ಖಾಮಿನೈ ಅತಿದೊಡ್ಡ ಬಿಕ್ಕಟ್ಟನ್ನ ಎದುರಿಸ್ತಾ ಇದ್ರು ಅರ್ಧ ಶತಮಾನದ ಹಿಂದೆ ತೊರೆದ ತಮ್ಮ ದೇಶಕ್ಕೆ ಮರಳುವ ಪ್ರಯತ್ನದಲ್ಲಿ ಪಹ್ಲವಿ ಇನ್ನೂ ದೊಡ್ಡ ಸವಾಲುಗಳನ್ನು ಎದುರಿಸಬೇಕಾಗಿದೆ. ಇರಾನಿನ ವಿರೋಧ ತೀವ್ರವಾಗಿ ವಿಭಜನೆಯಾಗಿದೆ ಮತ್ತು ಅಮೆರಿಕ Israel ಬಾಂಬ್ ದಾಳಿಯ ಪರಿಣಾಮ ದೀರ್ಘಾವಧಿಯಲ್ಲಿ ರಾಷ್ಟ್ರೀಯ ಮನಸ್ಥಿತಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಇನ್ನೂ ಅನಿಶ್ಚಿತವಾಗಿದೆ. Israel ದಾಳಿಯ ನಡುವೆ ರಾಷ್ಟ್ರೀಯ ಗುರಿಯ ಸುತ್ತ ಒಗ್ಗೂಡುತ್ತಿರುವ ದೇಶದ ಪ್ರಮುಖ ವ್ಯಕ್ತಿಗಳು ಮತ್ತು ಆಡಳಿತದ ಟೀಕಾಕಾರರು ಸೇರಿದಂತೆ ಅನೇಕ ಧ್ವನಿಗಳಿವೆ. ಸದ್ಯಕ್ಕೆ ನಡೆಯುತ್ತಿರುವ ವಾಯುದಾಳಿಯಲ್ಲಿ ಸುರಕ್ಷಿತವಾಗಿರುವುದೇ ಹೆಚ್ಚಿನ ಇರಾನಿಯನ್ನರ ಮೊದಲ ಆದ್ಯತೆ. ಯಾರು ಈ Reza Pahlavi ಅಂತ ನೋಡೋದಾದ್ರೆ, Reza Pahlavi ಸಾವಿರದ ಒಂಬೈನೂರ ಅರವತ್ತರ ಅಕ್ಟೋಬರ್ ಮೂವತ್ತೊಂದರಂದು ಟೆಹರಾನ್ನಲ್ಲಿ ಜನಿಸಿದ್ರು. ಅವರು ಇರಾನ್ನ ಕೊನೆಯ ದೊರೆ ಶಾ ಮೊಹಮ್ಮದ್ Reza Pahlavi ಮತ್ತು ಫರಾ ಪಹ್ಲವಿ ಅವರ ಹಿರಿಯ ಮಗ. ಅವರು ಹದಿನೇಳನೇ ವಯಸ್ಸಿನಲ್ಲಿ ಪೈಲಟ್ ತರಬೇತಿಯನ್ನ ಮುಂದುವರಿಸಲು ಅಮೆರಿಕದ ಮಿಲಿಟರಿ ಶಾಲೆಗೆ ಸೇರಿದ್ರು. ಕೈರೋದ ಅಮೆರಿಕನ್ ವಿಶ್ವವಿದ್ಯಾನಿಲಯದಲ್ಲಿ ಮತ್ತು ಇರಾನಿನ ವಿದ್ವಾಂಸರೊಂದಿಗೆ ಖಾಸಗಿಯಾಗಿಯೂ ಅಧ್ಯಯನ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವರು ದಕ್ಷಿಣ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾನಿಲಯದಿಂದ ರಾಜಕೀಯ ವಿಜ್ಞಾನದಲ್ಲಿ ಪದವಿ ಪಡೆದರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಇಸ್ಲಾಮಿಕ್ ಕ್ರಾಂತಿಯಲ್ಲಿ ಅವರ ತಂದೆ ಪದಚ್ಯುತಗೊಂಡ ನಂತರ ಪ್ರಜಾಪ್ರಭುತ್ವವನ್ನು ರದ್ದುಪಡಿಸಲಾಯಿತು ಮತ್ತು ಪಾಶ್ಚಿಮಾತ್ಯ ಪರ ಧೋರಣೆಯಿಂದಾಗಿ ರಾಜಮನೆತನವನ್ನ ದೇಶದಿಂದ ಗಡಿಪಾರು ಮಾಡಲಾಯಿತು. ಅಂದಿನಿಂದ Reza Pahlavi ಹೆಚ್ಚಾಗಿ ಅಮೆರಿಕದಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ಆಗಾಗ ಇರಾನ್ನಲ್ಲಿ ಆಡಳಿತ ಬದಲಾವಣೆಗೆ ಕರೆ ನೀಡುತ್ತಿದ್ದಾರೆ. ಅವರು ಆಗಿಂದಾಗೆ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳಿಗೆ ಮತ್ತು Iran ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. Reza Pahlavi ಅವರ ಪತ್ನಿ ಯಾಸ್ಮಿನ್ ಎತೆಮಾದ್ ಅಮೆನಿ ಅವರಿಗೆ ನೂರ್ ಪಹ್ಲವಿ, ಇಮಾನ್ ಪಹ್ಲವಿ ಮತ್ತು ಫರಾ ಪಹ್ಲವಿ ಅನ್ನೋ ಮೂರು ಪುತ್ರಿಯರಿದ್ದಾರೆ. Reza Pahlavi ಅವರು ಇರಾನ್ನಲ್ಲಿ ಆಡಳಿತ ಬದಲಾವಣೆ ಕುರಿತು ಮೂರು ಪುಸ್ತಕಗಳನ್ನು ಬರೆದಿದ್ದಾರೆ. ಫೆಬ್ರವರಿ ಇಪ್ಪತ್ತರಂದು ನಡೆದ ಜಿನೀವಾ ಮಾನವ ಹಕ್ಕುಗಳ ಸಭೆಯಲ್ಲಿ ಅವರು Iran ಅನ್ನ ಪುನರ್ನಿರ್ಮಿಸಲು ಪ್ರಮುಖ ಕಾರ್ಯತಂತ್ರಗಳನ್ನು ಮುಂದಿಟ್ಟರು. ದೇಶದೊಳಗೆ ತಳಮಟ್ಟದ ಜಾಲವನ್ನ ಸಜ್ಜುಗೊಳಿಸೋದು, ಭಾರತೀಯ ವಲಸಿಗರನ್ನ ಒಂದುಗೂಡಿಸೋದು ಮತ್ತು ಇರಾನಿನ ಜನರನ್ನ ಬೆಂಬಲಿಸಲು ಜಿ ಟ್ವೆಂಟಿ ಸರ್ಕಾರಗಳ ಮೇಲೆ ಗರಿಷ್ಠ ಒತ್ತಡ ಹೇರೋದು ಈ ತಂತ್ರದ ಭಾಗ. ಇಸ್ರೇಲ್ನೊಂದಿಗೆ Reza Pahlavi ಅವರ ಸಂಬಂಧ ಗಮನಾರ್ಹವಾದದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ Israel ಪ್ರಧಾನಮಂತ್ರಿ ಬೆಂಜಮಿನ್ ನೆತಾನ್ಯಹು ಮತ್ತು ಅಧ್ಯಕ್ಷ ಐಸಾಕ್ ಹೆರ್ಜೋಗ್ ಅವರು ಪಹ್ಲವಿಗೆ ಆತಿಥ್ಯ ನೀಡಿದ್ರು. ಈ ಭೇಟಿಯ ಸಂದರ್ಭದಲ್ಲಿ ಪಹ್ಲವಿ ಅವರು ವೆಸ್ಟರ್ನ್ ವಾಲ್ನಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. Israel Pahlavi ಅವರನ್ನ ಇರಾನಿನ ವಿರೋಧದ ಮುಖ್ಯ ನಾಯಕ ಅಂತ ಪರಿಗಣಿಸುತ್ತೆ. ಇಸ್ರೇಲ್ನ ಮಾಜಿ ಗುಪ್ತಚರ ಸಚಿವೆ ಗಿಲಾ ಗ್ಯಾಮ್ಲಿಯಲ್ ಅವರು ಕಳೆದ ವರ್ಷ ಇರಾನ್ನಲ್ಲಿ ಆಡಳಿತ ಬದಲಾವಣೆಗೆ ಬಹಿರಂಗವಾಗಿ ಕರೆ ನೀಡಿದ್ರು. ಪ್ರಧಾನಮಂತ್ರಿ ನೆತಾನ್ಯಹು ಅವರು ಇರಾನ್ನೊಂದಿಗಿನ ಸಂಘರ್ಷವನ್ನ ಇರಾನಿನ ಜನರಿಗೆ ಸ್ವಾತಂತ್ರ್ಯವನ್ನ ತರುವ ಮಾರ್ಗ ಅಂತ ಹೇಳಿದ್ದಾರೆ. ಇಸ್ರೇಲ್ನ ವಾಯುದಾಳಿಗೆ ನೀಡಲಾದ ಆಪರೇಷನ್ ರೈಸಿಂಗ್ ಲಯನ್ ಎಂಬ ಹೆಸರೇ ಇರಾನ್ನ ಕ್ರಾಂತಿಗೆ ಮುಂಚಿನ ಧ್ವಜಕ್ಕೆ ಗೌರವ ಸೂಚಕ ಹೆಸರಾಗಿದೆ. ಪಹ್ಲವಿ ಅವರು ಇಸ್ರೇಲ್ನ ಚಿಂತನೆಯೊಂದಿಗೆ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ.
ಅವರು Iran ಜೊತೆ ಪರಮಾಣು ಮಾತುಕತೆಗಳನ್ನ ಸಮಯ ವ್ಯರ್ಥ ಅಂತ ತಳ್ಳಿಹಾಕಿದ್ದಾರೆ. ಇದಲ್ಲದೆ ಅವರು ಸೈರಸ್ ಒಪ್ಪಂದದ ಆಧಾರದ ಮೇಲೆ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಕನಸು ಕಾಣ್ತಿದ್ದಾರೆ. ಇದು ಪರ್ಷಿಯನ್ ಮತ್ತು ಯಹೂದಿ ಜನರ ನಡುವಿನ ಪ್ರಾಚೀನ ಸ್ನೇಹದ ಪುನರುಜ್ಜೀವನವಾಗಿದೆ. ಅವರ ಪುತ್ರಿಯ ಇತ್ತೀಚಿನ ಯಹೂದಿ ಅಮೆರಿಕನ್ ಉದ್ಯಮಿಯೊಂದಿಗಿನ ವಿವಾಹ ಈ ದೃಷ್ಟಿಕೋನವನ್ನ ಮತ್ತಷ್ಟು ಬಲಪಡಿಸುತ್ತೆ. ಆದರೂ ಅನೇಕ ಇರಾನಿಯನ್ನರಿಗೆ ಪಹ್ಲವಿ ಅವರ ಹೆಸರು ಶಾ ಅವರ ಆಳ್ವಿಕೆಯ ಸಮಯದಲ್ಲಿ ನಡೆದ ಹಿಂಸೆ ಮತ್ತು ಭ್ರಷ್ಟಾಚಾರವನ್ನ ನೆನಪಿಸುತ್ತೆ. ಇರಾನಿನ ಕೊನೆಯ ಆಡಳಿತದ ರಾಜಮನೆತನವಾದ ಪಹ್ಲವಿಗಳು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅಧಿಕಾರಕ್ಕೆ ಬಂದರು. ಮಾಜಿ ಮಿಲಿಟರಿ ಅಧಿಕಾರಿಯಾಗಿದ್ದ ರೆಜಾ ಶಾ ಪಹ್ಲವಿ ಅವರು ಖಜಾರ್ ರಾಜವಂಶವನ್ನ ಉರುಳಿಸಿದಾಗ ಇದು ಸಂಭವಿಸಿತು. ರೆಜಾ ಶಾ ವ್ಯಾಪಕ ಆಧುನೀಕರಣ ಪ್ರಯತ್ನಗಳನ್ನ ಪ್ರಾರಂಭಿಸಿದ್ರು. ರಸ್ತೆಗಳು, ಶಾಲೆಗಳು ಮತ್ತು ಕೇಂದ್ರೀಕೃತ ಸೈನ್ಯವನ್ನ ನಿರ್ಮಿಸಿದ್ರು. ಆದರೆ ಅವರ ಸರ್ವಾಧಿಕಾರಿ ಆಳ್ವಿಕೆ ಮತ್ತು ನಾಜಿ ಜರ್ಮನಿಯೊಂದಿಗೆ ಅವರ ಮೈತ್ರಿ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಮಿತ್ರ ರಾಷ್ಟ್ರಗಳಿಂದ ಅವರ ಬಲವಂತದ ಪದಚ್ಯುತಿಗೆ ಕಾರಣ ಆಯಿತು. ಅವರ ನಂತರ ಅವರ ಮಗ ಮೊಹಮ್ಮದ್ ರೆಜಾ ಶಾ ಪಹ್ಲವಿ ಸಾವಿರದ ಒಂಬೈನೂರ ನಲವತ್ತೊಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಆಳ್ವಿಕೆ ನಡೆಸಿದ್ರು. ಪಾಶ್ಚಿಮಾತ್ಯ ಪರ ನಿಲುವು ಮತ್ತು ಅಮೆರಿಕ ಮತ್ತು ಬ್ರಿಟನ್ನೊಂದಿಗೆ ತೈಲ ಪಾಲುದಾರಿಕೆಗೆ ಹೆಸರುವಾಸಿಯಾಗಿದ್ದ ಕಿರಿಯ ಶಾ ಭೂ ಸುಧಾರಣೆ ಮತ್ತು ಮಹಿಳೆಯರ ಹಕ್ಕುಗಳನ್ನು ಒಳಗೊಂಡ ಶ್ವೇತ ಕ್ರಾಂತಿಯನ್ನ ಪರಿಚಯಿಸಿದ್ರು. ಇದು ಪಶ್ಚಿಮದಲ್ಲಿ ಅವರಿಗೆ ಮೆಚ್ಚುಗೆಯನ್ನ ಗಳಿಸಿದ್ರು. ಸ್ವದೇಶದಲ್ಲಿ ವಿಮರ್ಶಕರು ಇದನ್ನ ಆಕ್ರಮಣಕಾರಿ ಪಾಶ್ಚಿಮಾತ್ಯೀಕರಣ ಮತ್ತು ಇಸ್ಲಾಮಿಕ್ ಮತ್ತು ಸಾಂಪ್ರದಾಯಿಕ ಮೌಲ್ಯಗಳಿಗೆ ಅಪಾಯ ಅಂತ ಪರಿಗಣಿಸಿದ್ರು. ರಾಜಕೀಯ ದಬ್ಬಾಳಿಕೆ, ಆರ್ಥಿಕ ಅಸಮಾನತೆ ಮತ್ತು ಪಾಶ್ಚಿಮಾತ್ಯ ದೇಶಗಳೊಂದಿಗೆ, ವಿಶೇಷವಾಗಿ ಅಮೆರಿಕದೊಂದಿಗೆ ನಿಕಟ ಸಂಬಂಧಗಳ ಬಗ್ಗೆ ಹೆಚ್ಚಿದ ಅಸಮಾಧಾನ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಉತ್ತರಾರ್ಧದಲ್ಲಿ ಬೃಹತ್ ಪ್ರತಿಭಟನೆಗಳಿಗೆ ಕಾರಣವಾಯಿತು. ಶಾ ಅವರ ರಹಸ್ಯ ಪೊಲೀಸ್ ಪಡೆ ಸಾವಕ್ ವರ್ಷಗಳಿಂದ ವಿರೋಧವನ್ನ ಕ್ರೂರವಾಗಿ ಹತ್ತಿಕ್ತು. ಇದಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಿಂಗಳುಗಳ ಅಶಾಂತಿ ಮತ್ತು ಪ್ರತಿಭಟನೆಗಳ ನಂತರ ಶಾ ಇರಾನ್ನಿಂದ ಪಲಾಯನ ಮಾಡಿದ್ರು. ಅದರ ಬೆನ್ನಿಗೆ ಆಯತೊಲ್ಲಾ ಖೋಮೆನಿ ಗಡಿಪಾರ್ನಿಂದ ಹಿಂತಿರುಗಿದ್ರು ಮತ್ತು ಇರಾನ್ನಲ್ಲಿ ಇಸ್ಲಾಮಿಕ್ ಗಣರಾಜ್ಯವನ್ನ ಸ್ಥಾಪಿಸಿದ್ರು. ಮೊಹಮ್ಮದ್ ರೆಜಾ ಶಾ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೇಶಭ್ರಷ್ಟರಾಗಿ ಈಜಿಪ್ಟ್ನಲ್ಲಿರುವಾಗ ನಿಧನರಾದ್ರು. ಅವರ ಮಗ Reza Pahlavi ಅಂದಿನಿಂದ ಜಾತ್ಯತೀತ ಪ್ರಜಾಪ್ರಭುತ್ವವನ್ನು ಪ್ರತಿಪಾದಿಸುವ ಪ್ರಮುಖ ವಿರೋಧದ ಧ್ವನಿಯಾಗಿದ್ದಾರೆ ಮತ್ತು ಗಡಿಪಾರು ಮಾಡಲಾದ ಇರಾನಿಯನ್ನರಲ್ಲಿ ಸಾಂಕೇತಿಕ ನಾಯಕತ್ವದ ಪಾತ್ರವನ್ನು ವಹಿಸುತ್ತಿದ್ದಾರೆ. ಇರಾನ್ನಲ್ಲಿ ಶಾಂತಿಯುತ ಪರಿವರ್ತನೆಯ ಮೂಲಕ ಆಡಳಿತ ಬದಲಾವಣೆಗೆ ಅಂತಾರಾಷ್ಟ್ರೀಯ ಬೆಂಬಲವನ್ನು ಅವರು ಕೋರಿದ್ದಾರೆ ಮತ್ತು ಇಸ್ಲಾಮಿಕ್ ಗಣರಾಜ್ಯ ಕುಸಿದರೆ ಅವರು ಸಂಭಾವ್ಯ ಹೊಸ ನಾಯಕ ಅಂತ ಕೆಲವರು ಪರಿಗಣಿಸುತ್ತಾರೆ. ಶಾ ಆಳ್ವಿಕೆಯಲ್ಲಿ Iran Israel ಸಂಬಂಧಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಔಪಚಾರಿಕ ರಾಜತಾಂತ್ರಿಕ ಸಂಬಂಧಗಳನ್ನು ಹೊಂದಿದ್ವು ಮತ್ತು ಈಗಿನ ಇಸ್ಲಾಮಿಕ್ ಗಣರಾಜ್ಯದ Israel ವಿರುದ್ಧದ ಹಗೆತನದ ನೀತಿಗೆ ತದ್ವಿರುದ್ಧವಾಗಿತ್ತು. ಈ ಐತಿಹಾಸಿಕ ಸಂಬಂಧವನ್ನ ಆಗಾಗ ಪ್ರಾದೇಶಿಕ ಚರ್ಚೆಯಲ್ಲಿ ಉಲ್ಲೇಖಿಸಲಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.